ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಹಿನ್ನೆಲೆ ರಾಜ್ಯದಲ್ಲಿ ಕೂಡ ಸಾಕಷ್ಟು ಸಂಭ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಏನು ಬಾಲಬೃಹಿ ಅತಿಥಿ ಗೃಹ ಪಕ್ಕದಲ್ಲಿರ್ತಕ್ಕಂಥ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಸಾರಿಗೆ ಸಚಿವರು ಮತ್ತು ಮುಜರಾಯಿ ಇಲಾಖೆ ಸಚಿವರಾಗಿರ್ತಕ್ಕಂಥ Ramalinga Reddy ಅವರು ಕೂಡ ದರ್ಶನ ಕೂಡ ಮಾಡ್ಕೊಂಡಿದ್ದಾರೆ. ಇವತ್ತು ಅವರೇ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ರಾಮಲಲ್ಲನ ಪ್ರತಿಷ್ಠಾಪನೆ ದಿನ, ಇವತ್ತು ಕೂಡ ನೀವು ವಿಶೇಷ ಪೂಜೆ ಸಲ್ಲಿಸಿದ್ದೀರಾ ಸರ್?
ಇವತ್ತು ನಮ್ಮ ಮನೋಹರ್ ಅವರು ಅವರ ಸ್ನೇಹಿತರೆಲ್ಲ ಇಲ್ಲಿ ವಿಶೇಷ ಪೂಜೆ ಇಟ್ಕೊಂಡಿದ್ದಾರೆ. ನಾನು ಕೂಡ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಇನ್ನೊಂದಿದೆ, ಹೊಸ ಒಂದು ದೇವಸ್ಥಾನ, ಶ್ರೀರಾಮನ ದೇವಸ್ಥಾನ ಇವತ್ತು ಕಟ್ಟಿದ್ದಾರೆ ಆವಲಹಳ್ಳಿ ಹತ್ರ, ಹೊಸಕೋಟೆ ರೋಡಲ್ಲಿ. CM program ಇದೆ, ಅಲ್ಲಿಗೆ ಹೋಗಬೇಕು. ಮತ್ತು ಶ್ರೀರಾಮ ಒಂದು 8000 ವರ್ಷಕ್ಕೆ ಮುಂಚೆ ಹುಟ್ಟಿದ್ದು, ಕಾಲದಲ್ಲಿ ರಾಮಾಯಣ ನಡೆದಿದ್ದು ಅಂತ ಹೇಳ್ತಾರೆ. 8000 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಶ್ರೀರಾಮನ ಆರಾಧಿಸುವಂಥವ್ರು ಕೋಟಿಗಟ್ಟಲೆ ಜನ ಇದ್ದಾರೆ. ಲಕ್ಷಗಟ್ಟಲೆ ದೇವಸ್ಥಾನಗಳಿದೆ ನಮ್ಮ ದೇಶದಲ್ಲಿ, ಶ್ರೀರಾಮಂದು, ಆಂಜನೇಯಂದು, ಶಿವನ ದೇವಸ್ಥಾನಗಳು, ಆಮೇಲೆ ಬೇರೆ ದೇವರ ದೇವಸ್ಥಾನಗಳು ಇದೆ. ಇವತ್ತು ಶ್ರೀರಾಮನನ್ನು ಒಂದು ಆದರ್ಶ ಪುರುಷ, ಒಂದು ರೋಲ್ ಮಾಡೆಲ್ ಅಂತ ಹೇಳ್ಬೋದು. ಬರೀ ನಮಗೆ ಅಂತಲ್ಲ, ಎಲ್ಲ ಜನಕ್ಕೂ ರೋಲ್ ಮಾಡೆಲ್. ಅದಕ್ಕೆ ರಾಮರಾಜ್ಯ ಅಂತ ಕರೆಯೋದು. ಅಂತ ಜ್ಞಾಪಿಸ್ಕೊಳ್ಳುವಂಥ ಕೆಲಸ, ಪೂಜಿಸುವಂಥ ಕೆಲಸ ಇವತ್ತು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ನಾನು ಕೂಡ ನಮ್ಮ ಮುಜರಾಯಿ ದೇವಸ್ಥಾನಗಳಲ್ಲಿ 15 ದಿವಸಕ್ಕೆ ಮುಂಚೆನೇ ಎಲ್ಲ ಕಡೆ ಪೂಜೆ ಮಾಡಿಸಿ ಅಂತೇಳಿ ನಮ್ಮ ಆಯುಕ್ತರ ಮುಖಾಂತರ ಎಲ್ಲರಿಗೂ ಸರ್ಕ್ಯುಲರ್ ಕೂಡ ಹೋಗಿದೆ. ಈ ಸಂದರ್ಭದಲ್ಲಿ ಈ ನಮ್ಮ ರಾಜ್ಯದಲ್ಲಿ, ಸುತ್ತಮುತ್ತಲ ರಾಜ್ಯಗಳಲ್ಲಿ ಈ ಸಲ ಮಳೆ ಇಲ್ಲ. ಮುಂದಿನ ವರ್ಷಗಳಲ್ಲಿ ಒಳ್ಳೆಯ ಮಳೆ ಆಗಲಿ, ಬೆಳೆ ಆಗಲಿ, ಹಾಗೂ ಆರೋಗ್ಯ ದಯಪಾಲಿಸಲಿ ಮತ್ತು ಇಡೀ ದೇಶದ ಜನತೆಗೆ ಒಳ್ಳೆಯದಾಗಲಿ ಅಂತ ಶ್ರೀರಾಮ ಆಶೀರ್ವಾದ ಮಾಡಲಿ ಅಂತೇಳಿ ಹೇಳ್ಬೋದು.
ಸರ್, ಪರ ವಿರೋಧ ನಡುವೆ ಕೂಡ ನೀವೇ ಸ್ವತಃ ಯಾರು ಕೂಡ ಮನವಿ ಕೊಡಲಾರ್ದಂಗೆ ಒಂದು ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ದೇವಸ್ಥಾನ ವಿಶೇಷ ಪೂಜೆ ಸಲ್ಲಿಸೋಕೆ ನೀವೇ ಕೂಡ ಆದೇಶ ಮಾಡಿದ್ದೀರಿ ಸರ್. ಇದರಲ್ಲಿ ಎಲ್ಲ ಒಂದ್ ಕಡೆ ನಿಮ್ಗೆ ಏನಾದರೂ ಒಂದ್ ಕಡೆ ವಿರೋಧ ಏನೋ ವ್ಯಕ್ತಪಡಿಸಿದ್ರೆ ಸರ್ ಯಾರಾದರೂ ನಿಮ್ಮ ಪಕ್ಷದಲ್ಲಾಗಿರ್ಬೋದು, ಬೇರೆ ಬೇರೆ ನಾಯಕರು?
ಈಗ ಹಿಂದೂಗಳು ಎಲ್ಲರೂ ರಾಜಕೀಯದಲ್ಲಿಲ್ಲ. ಕೆಲವರು Congress ಲ್ಲಿದ್ದಾರೆ, ಕೆಲವರು BJPಯಲ್ಲಿದ್ದಾರೆ, ಕೆಲವರು JDSಲ್ಲಿದ್ದಾರೆ, ಇನ್ನು ಕೆಲವರು ಬೇರೆ ಬೇರೆ ಪಕ್ಷಗಳಲ್ಲೂ ಇರ್ತಾರೆ. ಅವರು ಬೆಳಿಗ್ಗೆ ಎದ್ದು ದೇವ್ರ ನಮಸ್ಕಾರ ಹಾಕ್ತಾರಾ ಇಲ್ವಾ? ಬರೀ ಬೇರೆ ಪಕ್ಷದವರೇ ಹಾಕ್ತಾರ? ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ, ದೇವರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ಆಮೇಲೆ ಆವತ್ತು ನಾವು ಸರ್ಕ್ಯುಲರು ಯಾರ ಹತ್ರ ಹೇಳಿಸ್ಕೊಳ್ಳೋ ಅಂಥ ಅವಶ್ಯಕತೆ ನಮಗೇನಿದೆ ಅಲ್ವಾ? ನಾವೇ ಇದು ವಿಶೇಷ ಕ್ರಮ, ಇದು ಕಾರ್ಯಕ್ರಮ ಅಂತೇಳಿ ಹೇಳಿದ್ದೀವಿ. ನಮ್ಮ ಪಕ್ಷದಲ್ಲಿ ಎಲ್ಲರೂ ಸಂತೋಷನೇ ಪಟ್ಟರು, ಯಾರಿಗೂ ಕೂಡ ವಿರೋಧ ಮಾಡಲಿಲ್ಲ. ಆದರೆ BJPಯವರು ಅವರು ಸ್ವಲ್ಪ ರಾಜಕೀಯವನ್ನು ಧರ್ಮದ ಜೊತೆ ದೇವ್ರ ಜೊತೆ ಮಿಕ್ಸ್ ಮಾಡ್ತಾರೆ. ಅವ್ರು ಏನಾದರೂ ಹೇಳ್ಬೋದು ಅಷ್ಟೇ. ನಾವು Congress ನವರು ರಾಜಕೀಯವನ್ನು ಧರ್ಮದ ಜೊತೆನೂ ಬೆರೆಸಲ್ಲ, ದೇವರ ಜೊತೆನೂ ಬೆರ್ಸೋಕೆ ಹೋಗಲ್ಲ. ನಮ್ಮ ಕೆಲಸ ನಾವು ಮಾಡ್ತೀವಿ. ಸಾವಿರಾರು ವರ್ಷದಿಂದ ಶ್ರೀರಾಮನ ಪೂಜೆ ಮಾಡ್ತೀವಿ, ಇದೇನು ಹೊಸದ ನಮಗೆ? ಆಮೇಲೆ ನಿಮ್ಮ ಮಾಹಿತಿಗೆ, ನಿಮಗೆಲ್ಲ ಗೊತ್ತಿದೆ, 86ರಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಈ ದೇವಸ್ಥಾನ ಇವತ್ತೇನು ಕಟ್ಟಿದಾರಲ್ಲ ಅದನ್ನು ಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿಸಿದವರೇ ಅವರು, ರಾಜೀವ್ ಗಾಂಧಿ. ಅದನ್ನು ಕೂಡ ಜನ ಜ್ಞಾಪಕ ಇಟ್ಕೋಬೇಕು.
ಸರ್, ರಾಮ ಯಾರ ಸೊತ್ತು ಕೂಡ ಎಲ್ಲರ ಸೊತ್ತು, ಒಬ್ಬರ ಸೊತ್ತು ಅಷ್ಟೇ ಅಲ್ಲ ಅಂತ ಸರ್.
ರಾಮ ಯಾರ ಸೊತ್ತು ಅಲ್ಲ ಅಲ್ವಾ? ಇಡೀ ಭಾರತ ಖಂಡಕ್ಕೆ ಆದರ್ಶ ಪುರುಷ. ಮತ್ತು ರಾಮರಾಜ್ಯ ಅಂತೀವಿ ಅಲ್ವಾ? ರಾಮರಾಜ್ಯ ಅಂದರೆ ಅದು ರೋಲ್ ಮಾಡಲ್ ಇದ್ದಂಗೆ ಶ್ರೀರಾಮ. ಬರೀ ನಮ್ಮ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅಂತಲ್ಲ, ಬೇರೆಯವ್ರಿಗೂ ರೋಲ್ ಮಾಡಲೇ ಶ್ರೀರಾಮ.
ಸರ್, RajNews ಮುಖಾಂತರ ಕೊನೆಯದಾಗಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ರಾಜ್ಯದ ಜನತೆಗೆ ಮತ್ತೆ ದೇಶದ ಜನತೆಗೆ ಏನು ಹೇಳ್ತೀರಿ?
ರಾಜ್ಯದ ಜನತೆಗೆ, ದೇಶದ ಜನತೆಗೆ ಶ್ರೀರಾಮ ಆಶೀರ್ವಾದ ಮಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಎಲ್ರಿಗೂ ಆರೋಗ್ಯ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಯುವಕರಿಗೆ ನಿರುದ್ಯೋಗ ಎಲ್ಲ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ತೀನಿ.
ಇದಿಷ್ಟು Ramalinga Reddy ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಬಸವರಾಜ್ ಯುಗ, RajNews, ಬೆಂಗಳೂರು.